ಗುಂಡೂರವ್ರ ಪತ್ನಿ ಟಬು ಮಾಡಿ.
ಅದನ್ನು ನಿನ್ನೆ ಟ್ವಿಟರ್ನಾಗ ಹೇಳೀನಿ ನಾನು.
ಅಲ್ಲ, ಯಾಕೆ ಇಂಥ ಒಂದು
ಮನೆ ಮನೆ ಅಂದ್ರೆ ಯಾವುದು ತಿಳ್ಕೊಂಡ್ರಿ? ಕಾಂಗ್ರೆಸ್ ಮನೆಯೂ ಐತಿ. ಅವ್ರ ಮನ್ಯಾಗ ಹಿಂಗೈತೆ ನನಗೇನು ಗೊತ್ತಾ? ಕಾಂಗ್ರೆಸ್ ಮನ್ಯಾಗ ಇರೋರು ಅರ್ಧ ಪಾಕಿಸ್ತಾನ ಏಜೆಂಟ್ರು ಅದಾರ. ವಿಧಾನಸೌಧದಾಗ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟಾಗ ಕೊಟ್ಟೇ ಇಲ್ಲ ಅಂತ ಹೇಳಿದ್ರು. ಪರಮೇಶ್ವರ್ ಹೇಳಿದ್ರು, ದಿನೇಶ್ ಗುಂಡೂರಾವ್ ಹೇಳಿದ್ರು, ಖರ್ಗೆನೂ ಹೇಳಿದ್ರು, ಎಲ್ಲರೂ ಹೇಳಿದ್ರು. FSL ನೀವೇ ಮಾಧ್ಯಮದವ್ರನ್ನೇ ಇದು 100ಕ್ಕೆ 100 ಪಾಕಿಸ್ತಾನ ಪರ ಘೋಷಣೆ ಕೊಟ್ಟಾರ ಅಂತ ಹೇಳಿ ನೀವೇ ಹೇಳಿದವ್ರು ಮಾಧ್ಯಮದವ್ರು, ನಾ ಅಲ್ಲ, BJPಯವರಲ್ಲ. ನೀವೇ ಅದನ್ನು ಹೊರಗೆ ತಂದವರು, ಅದನ್ನೇ ಸುಳ್ಳು ಅಂತೇಳಿ ಸಾಬೀತು ಮಾಡ್ಲಿಕ್ಕೆ ಹೋಗಿ ಸಿಗ್ಬಿಟ್ರು. ಅಂದ್ರೆ ಅವ್ರು ಅರ್ಧ ಪಾಕಿಸ್ತಾನ ಅಂದ್ರೆ ಅರ್ಧ ಪಾಕಿಸ್ತಾನ ಅವರು ಕಾಂಗ್ರೆಸ್ ಅನ್ನುವಂಥ ಒಂದು ಮನೆಯಲ್ಲಿ ಪಾಕಿಸ್ತಾನ ಇದೆ.
ಅಲ್ಲ, ಅವ್ರ ಮನೇಲಿ ಅನ್ಕೊಂಡು ಅವ್ರು ತಾವು ತಮಗೆ ಅಂದಿದ್ದಾರೆ ಅಂತ ಹೇಳಿ ಭಾವಿಸಿ.
ಕುಂಬಳಕಾಯಿ ಕಳ್ಳ ತಂದ್ಕೊಳ್ಳಿ, ನಾನೇ ಹಗಲು ಮುಟ್ಕೊಂಡ್ರೆ ಯತ್ನಾಳ್ ಏನು ಮಾಡ್ಲಿಕ್ಕಾಗೋದಿಲ್ಲ. ನಾ ಇಡೀ ಕಾಂಗ್ರೆಸ್ ಅಂದ್ರೆ ಪಾಕಿಸ್ತಾನದ ಒಂದು ಏಜೆಂಟ್ರು, ದಲಾಲರಿದ್ದಂಗೆ ಅದಾರ ಕಾಂಗ್ರೆಸ್. ಎಂದ್ರ ದೇಶದ ಬಗ್ಗೆ ಮಾತಾಡ್ಯಾರ? ಪಾಕಿಸ್ತಾನ ವಿರುದ್ಧ ಎಂದವ್ರು ಮಾತಾಡ. ಮಣಿಶಂಕರ ಏನು ಹೇಳ್ದ? ಮೋದಿಯವರನ್ನು ಸೋಲಿಸಲಿಕ್ಕೆ ಪಾಕಿಸ್ತಾನದವ್ರು ಸಹಾಯ ಮಾಡ್ಬೇಕಂತ ಹೇಳ್ದ. ಸೋನಿಯಾ ಗಾಂಧಿ ಏನು ಹೇಳಿದ್ರು ಪ್ರಧಾನ ಮೋದಿಯವ್ರ ಬಗ್ಗೆ? ಇವ್ರು ಯಾವುದು ಹತ್ಯಾರೆ ಅಂತ ಹೇಳಿದ್ರಲ್ಲ, ಸೌದಾಗರ್, ಮೌತ್ ಕಾ ಸೌದಾಗರ್. ಯಾಕೆ ನರೇಂದ್ರ ಮೋದಿಯವರು 10 ವರ್ಷದಲ್ಲಿ ಒಂದು ಭ್ರಷ್ಟಾಚಾರದ ಒಂದು ಪ್ರಕರಣ ತೆಗಿಲಿಕ್ಕೆ ಇವ್ರಿಗೆ ಆಗಲಿಲ್ಲ. 10 ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರ ಮೇಲೆ ಮಾಡ್ರಿ ತಾಕತ್ತಿದ್ರೆ ಭ್ರಷ್ಟದಾರ. ನಿಮ್ಮಲ್ಲಿ ಏನೂ ನೈತಿಕತೆಯೇ ಇಲ್ಲ. ದಿನ ಒಬ್ರು ಜೈಲಿಗೆ ಹೋಗ್ಲಾಕತ್ತೀರಿ. ಮತ್ತು ನೀವೆಲ್ಲ ಜಾಮೀನು ಮ್ಯಾಗಿದ್ದೀರಿ ಕಾಂಗ್ರೆಸ್ನಾಗ. ಸೋನಿಯಾ ಗಾಂಧಿ ಜಾಮೀನು ಮ್ಯಾಗ, ರಾಹುಲ್ ಗಾಂಧಿ ಜಾಮೀನು ಮ್ಯಾಗ, ಪ್ರಿಯಾಂಕನ ಗಂಡ ವಾಡ್ರಾ ಅವಾಗ ಜಾಮೀನು ಮ್ಯಾಗ, ಎಲ್ಲರೂ ಜಾಮೀನು ಕಂಪನಿ ಇದು. ಅದಕ್ಕೆ ಕಾಂಗ್ರೆಸ್ ಅನ್ನೋದೇ ಪಾಕಿಸ್ತಾನದ ಒಂದು ಭಾರತದಲ್ಲಿರುವಂಥ ಒಂದು ಪಳವಳಿಕೆ.
ಅಲ್ಲ, ಅವ್ರು ತಮ್ಮಲ್ಲಿ ತಿಳ್ಕೊಂಡು ನಾ ಮನೇಲಿದ್ದು ನಾನು ಹೊಟ್ಟೆ ಪಾಲಿಟಿಕ್ಸ್ ಮಾಡಂಗಿಲ್ಲ, ನಾ ಪಾಲಿಟಿಕ್ಸ್ ಏನೂ ಇಲ್ಲ, ನನ್ನ ಬಗ್ಗೆ ಯತ್ನಾಳ್ ಅವ್ರಿಗೆ ಮಾತಾಡಿದ್ದು ಯಾಕೆ ಮಾತಾಡಿದ್ದು ಸರಿ ಇಲ್ಲ, ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ದು ಅಂತ.
ಅಲ್ಲ, ಯತ್ನಾಳೆ ಎಲ್ಲ ನಾವು ಯಾವ ಹೆಣ್ಮಕ್ಳ ಹೆಸರು ಸ್ತ್ರೀಲಿಂಗ ಪುಲ್ಲಿಂಗ ಮಾತಾಡಿವಿ ಅನ್ನೋದ್ರೊಳಗೆ ಇಲ್ಲ. ಪಾಕಿಸ್ತಾನದ ಅರ್ಧ ಪಾಕಿಸ್ತಾನ ಐತಪ್ಪ ಅವ್ರ ಮನೆ ಅಂದ್ರೆ ಯಾರು? ಈಗ BJP ನನ್ನ ಮನೆ,
ಕರೆಕ್ಟ್
ನನ್ನ ಮನೆ ಒಂದು, ನಾನು BJP ಅನ್ನುವಂಥ ನನ್ನ ಮನೆ. ಈಗ ನಾ BJP ಮನೆಯಾಗದೀನಿ. BJP ಮನೆಯವರೆಲ್ಲರೂ ದೇಶಭಕ್ತರು, ಹಿಂದೂಗಳು, ಸನಾತನ ಧರ್ಮ ರಕ್ಷಣೆ ಮಾಡೋರು ಅದಾರ. ಅಲ್ಲಿ ಪಾಕಿಸ್ತಾನ ಏಜೆಂಟ್ರು ಅದಾರ.
ಸರ್, ಇನ್ನೊಂದು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದಾರೆ ಕಾಂಗ್ರೆಸ್.
ಭಾಳ ದುರಂತ ಕಾಂಗ್ರೆಸ್ಸಿನ ಪ್ರಣಾಳಿಕೆ, ಮುಸ್ಲಿಂ ಲೀಗಿನ ಪ್ರಣಾಳಿಕೆ.
ಹೆಂಗಂದ್ರೆ ಹೇಳ್ತೀನಿ, ಆರ್ಟಿಕಲ್ 370 ಕಾಶ್ಮೀರದ್ದು ತೆಗಿತೀನಿ ಅಂತ ಹೇಳ್ತಾರೆ. ಅಂದ್ರೆ ಏನಿದೆ ಅರ್ಥ? ಅಂದ್ರೆ ಭಾರತದ ಅವಿಭಾಜ್ಯ ಅಂಗ ಅಲ್ಲ ಅಂತೇಳಿ ನಾನು ಕಾಂಗ್ರೆಸ್ ಹೇಳ್ತದಂದ್ರೆ ಇವರು ಮತಕ್ಕಾಗಿ. ಮತ್ತು ಇನ್ನೊಂದು ಹೇಳ್ತಾರೆ, ಅಲ್ಪಸಂಖ್ಯಾತರಿಗಾಗಿ ಒಂದು ವಿಶೇಷವಾದ ಕಾನೂನು ಮಾಡ್ತೀನಂತ. ಅಂದ್ರೆ ಈ ದೇಶದಲ್ಲಿ ಹಿಂದೂಗಳ ಮೇಲೆ ಅತ್ಯಾಚಾರ, ದೌರ್ಜನ್ಯ, ನಮ್ಮ ಹೆಣ್ಮಕ್ಳ ಮೇಲೆ ಏನೇ ಆಯಿತು, ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಆದರೆ ಯಾವುದೇ ಸ್ಪೆಷಲ್ ಕಾನೂನಿಲ್ಲ. ನಮ್ಮಲ್ಲಿರುವುದು ದಲಿತರ ಮೇಲಿನ ದೌರ್ಜನ್ಯ ಮೇಲೆ ಅಟ್ರಾಸಿಟಿ ಕೇಸ್ ಇದೆ. ಅದು ಸಾವಿರಾರು ವರ್ಷಗಳಿಂದ ದಲಿತರ ಮೇಲೆ ಅಂಥ ದೌರ್ಜನ್ಯ ಆಗಿದೆ. ಮೇಲ್ಜಾತಿಯವರು ಅವ್ರ ಮೇಲೆ ಅನ್ಯಾಯ ಮಾಡಿದ್ದು ನಿಜ. ಅವ್ರ ರಕ್ಷಣೆ ಮಾಡ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾಡಿದ್ದನ್ನು ನಾವೆಲ್ಲ ಸಮರ್ಥನೆ ಮಾಡ್ಕೋತೀವಿ, ನಾವು ಒಪ್ಕೋತೀವಿ. ಆದರೆ ಮುಸ್ಲಿಮರಿಗೆ ಸಲುವಾಗಿ ನೀವು ವಿಶೇಷ ಸ್ಪೆಷಲ್ ಒಂದು ಕಾನೂನು ಮಾಡ್ತೀರಂದ್ರೆ ನಮ್ಮ ದೇಶ ಇನ್ನು 5 ವರ್ಷಕ್ಕೆ ಪಾಕಿಸ್ತಾನ ಮಾಡಬೇಕು ಅನ್ನೋಂಥದ್ದು. ಇವ್ರಿಗೇನು ಮಾನ ಮರ್ಯಾದೆ ಇದೆ? ಒಂದರೆ ಹಿಂದೂ ಪರವಾಗಿ ಅಯೋಧ್ಯೆ ರಾಮ ಮಂದಿರ ಯಾಕೆ ಬರಲಿಲ್ಲಪ್ಪ ನೀವು ಅಯೋಧ್ಯಕ್ಕೆ? ಯಾಕೆ ಆ ರಾಮನ ಒಂದು ದರ್ಶನ ತಗೊಲಿಲ್ಲ? ಹೋಗಿ ಹೋಗಿ ಅಲ್ಲಿ ಹೋಗಿ ಈಗ ಈ ರಂಜಾನ್ದಾಗ ಹೋಗಿ ಟೊಪ್ಪಿಗೆ ಹಾಕ್ಕೊಂಡು ಹಲ್ಲು ಕಿಸೋದು, ಗೋಡಂಬಿ ಅದೇನು ಖಜೂರಿ ತಿಂದು ಬರ್ತೀರಿ, ನಾಚಿಕೆ ಆಗೋದಿಲ್ಲ? ಅಯೋಧ್ಯೆ ರಾಮ ಮಂದಿರ ಬಗ್ಗೆ ವಿರೋಧ ಮಾಡ್ತೀರಿ. 27 ಮಂದಿ ವಕೀಲರು ಕಾಂಗ್ರೆಸ್ನವರು, ವಕೀಲರುಗಳು 27 ಮಂದಿ ಕಾಂಗ್ರೆಸ್ನವರು ಸುಪ್ರೀಂ ಕೋರ್ಟ್ನಲ್ಲಿ ಅಲ್ಲಿ ರಾಮನೇ ಅಲ್ಲ, ರಾಮ ಇದೊಂದು ಸುಮ್ಮನೆ ಕಲ್ಪನೆ ಇದೆ, ಪ್ರಭು ಶ್ರೀರಾಮಚಂದ್ರ ಇದು ಭಾರತದಲ್ಲಿ ಹುಟ್ಟೇ ಇರಲಿಲ್ಲ ಅಂತ ಹೇಳೋದು ಅಂತ ವಾದ ಮಾಡೋಂಥ ನಾಲಾಯಕರು. ಇವ್ರ ಚುನಾವಣೆ ಪ್ರಣಾಳಿಕೆನೇ ನೋಡಿದ್ರೆ ಅನ್ನಿಸ್ತದೆ ಯಾವ ರೀತಿ ಭಾರತವನ್ನು ಮುಸ್ಲಿಂ ರಾಷ್ಟ್ರ ಮಾಡಲಿಕ್ಕೆ ಇವರು ಸಹಾಯ ಮಾಡ್ತಾಯಿದ್ದಾರೆ. ಅದಕ್ಕೆ ಈ ದೇಶದ ಜನ ಯಾವುದೇ ಪರಿಸ್ಥಿತಿಯಲ್ಲಿ ನರೇಂದ್ರ ಮೋದಿಯವರು ಏನು 400 ಹೇಳ್ಯಾರ, 400ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಕೊಡೋದ್ರ ಮೂಲಕ ಭಾರತಿನ 5 ವರ್ಷನಾಗ ಹೇಳ್ಯಾರ ನರೇಂದ್ರ ಮೋದಿಯವರು. ಈಗ 10 ವರ್ಷ ನಾವು ಬರೇ ಟ್ರೇಲರ್ ತೋರಿಸಿವಿ, ಇನ್ನು ಮುಂದೆ 5 ವರ್ಷ ಪೂರ್ತಿ ಫುಲ್ ಪಿಕ್ಚರ್ ಬಾಕಿ ಅಭಿ. ಇನ್ನು ಸಮ ನಾಗರಿಕ ಸಂಹಿತೆ ತರ್ತೀವಿ, ಒಂದೇ ಲಗ್ನ ಆಗಬೇಕು, ಎರಡೇ ಮಕ್ಳು ಹಿಡಿಬೇಕು. ನಮ್ಮ ದೇಶದಾಗ ದೇಶದ ಭಕ್ತಿಯಿಂದ ಇರ್ತಿದ್ರೆ ಇರ್ರಿ, ಒಂದೇ ಮಾತ್ರ ಹೇಳ್ತಿದ್ರೆ ಇರ್ರಿ, ನಾವು ಭಾರತ್ ಮಾತಾ ಕಿ ಜೈ ಹೇಳ್ತೀರಿ, ಇಲ್ಕಂದ್ರೆ ಪಾಕಿಸ್ತಾನ ಹೋಗ್ರಿ. ಗಾಂಧಿ ಕೊಟ್ಟಾನಲ್ಲ, ಗಾಂಧಿ ನೆಹರು ಕೂಡ ಕೊಟ್ಟಾರಲ್ಲ ನಿಮ್ಗೆ, ಹೋಗ್ರಿ ಆ ಕಡೆ ಹಾಳಾಗಿ. ನಾವು ಆ ಕಡೆ ಏನಾರ ಇರ್ತಿದ್ದು ಏನು ಬಿರಿಯಾನಿ ತಿಂತಿರೋ, ದನ ತಿಂತಿರೋ, ಹಂದಿ ತಿಂತಿರೋ, ತಿನ್ಕೋತ ಹೋಗ್ರಿ ಆ ಕಡೆ.
ಸರ್, 18ರಿಂದ 20 ಸೀಟ್ಗಳನ್ನ ನಾವು ಗೆಲ್ತೀವಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ.
ಪಾಪ ಹೇಳ್ಬೇಕಾಗ್ತತ್ರಿ. ಸಿದ್ದರಾಮಯ್ಯ ಪರಿಸ್ಥಿತಿ ಏನಾಗೈತಿ, ಸೀಟ್ ಕಡಿಮೆ ಬಂದ್ರೆ ಕುರ್ಚಿ ಹೋಗ್ತದೆ. ಆ ಕಡೆ ಅವ DK Shivakumar ಆ ಪುಣ್ಯಾತ್ಮ ನೋಡಿದ್ರೆ ಇವತ್ತು ಯಾರು ಸ್ವಾಮಿಗಳಿಗೆ ಮಾತಾಡಾರ ಅಂದ್ರೆ ಅವ್ರು ಹತಾಶೆ ಆಗ್ಯಾರ. ಸಿದ್ದರಾಮಯ್ಯನವರು ಬರೇ ಚಾಮರಾಜನಗರ, ಬೆಂಗಳೂರು, ಇದು ಸಾರಿ ಮೈಸೂರಿನಾಗನೇ ಅಡ್ಡಾಡಕತ್ತಾರಲ್ಲ. ಹಾಂ, ಅಂದ್ರೆ ಚಾಮರಾಜನಗರ ಮೈಸೂರಿನಾಗನೇ ಔಟ್ ಆಗ್ತಿದ್ದು. ಇವತ್ತು ನೋಡ್ರಿ, ಶ್ರೀನಿವಾಸ ಪ್ರಸಾದ್ ಹಳೆಯ ನಮ್ಮ ಹರ್ಷವರ್ಧನ್ ಅಂತಿದ್ದು ನಮ್ಮ ಜೊತೆ MLA ಇದ್ದು, ಅವರೆಲ್ಲ BJP ಒಳಗೆ ಕೆಲಸ ಮಾಡ್ಲಕತ್ತಾರ. ಅವ್ರು ಹತಾಶೆ ಆಗ್ಯಾರ. ಮೈಸೂರು ಮಹಾರಾಜರು ಈ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆ ನೋಡಿದ್ರೆ ನಮ್ಮ ಏನು ವಿಶ್ವನಾಥ್ ಹೇಳ್ಯಾರಲ್ಲ ವಿಧಾನ ಪರಿಷತ್ ಸದಸ್ಯರು, ಅವಿರೋಧ ಆರಿಸ್ಬೇಕು. ಮೈಸೂರು ಮಹಾರಾಜರು ದೊಡ್ಡ ಕೊಡುಗೆ ಇದೆ. ಬಹುಶಃ ನಿಮ್ಗೆ ಎಲ್ಲ ಗೊತ್ತದೆ, ಏಷ್ಯಾದಲ್ಲಿ ಮೊದಲ ಬಾರಿಗೆ ಮೈಸೂರು ಮಹಾರಾಜರು ಕರೆಂಟ್, ಈ ಕರೆಂಟ್ ಏನಿದೆಯಲ್ಲ ಮೊದಲು ನಮ್ಮ ರಾಜ್ಯಕ್ಕೆ ತಂದವರು ಏಷ್ಯಾದಾಗ, ಬರೀ ಭಾರತದಾಗಲ್ಲ, ಏಷ್ಯಾದಾಗ ಫಸ್ಟ್ ಕರೆಂಟ್ ತಂದವ್ರೆ ಅವರೇ. Mysuru sandal soap, Mysuru silk, university, ಮಹಿಳೆಯರ ಸಮಾನತೆ, ಮೀಸಲಾತಿ, ಇವೆಲ್ಲ ಮೈಸೂರು ಮಹಾರಾಜರ ಕೊಡುಗೆ. ಅದು ವಿಶ್ವನಾಥ್ ಕರೆಕ್ಟ್ ಹೇಳ್ಯಾರ. ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಇದ್ರೆ ಇವತ್ತೂ ವಿಚಾರ ಮಾಡಿರಿ, ನಿಮ್ಮ ಅಭ್ಯರ್ಥಿಯನ್ನು ವಾಪಸ್ ತಗೋರಿ, ಮೈಸೂರು ಮಹಾರಾಜರಿಗೆ ಬೆಂಬಲ ಕೊಡ್ರಿ, ಅಂದ್ ನಿಮ್ಗೆ ಗೌರವ ಉಳಿತದೆ. ನಿಮ್ಗೆ ಯಾರ ಬಗ್ಗೆನೂ ಗೌರವ ಇಲ್ಲ. ಅದ್ಯಾವುದೋ ವಿದೇಶದ ಬಂದ ಒಂದು ಹೆಣ್ಣಿನ ಬಗ್ಗೆ, ಹೆಣ್ಮಗಳ ಬಗ್ಗೆ ಗೌರವ ಐತೆ ಹೊರತು ಇವರು ನಮ್ಮ ಭಾರತದ ಯಾವ ಸಂಸ್ಕೃತಿ, ಸನಾತನ ಧರ್ಮ ಇವು ಯಾವಕ್ಕೂ ಇಲ್ಲ.
ಈಶ್ವರಪ್ಪ ಅವರು ಮೋದಿಯವ್ರ ಫೋಟೋ ಹಾಕೊಂಡು ಪ್ರಚಾರ ಮಾಡ್ತಾರೆ ಅಂತ ಹೇಳಿ ಅವ್ರ ಮೇಲೆ ಈಗ ದೂರು ಮಾಡಲಿಕ್ಕೆ, ದೂರು ಸಲ್ಲಿಸಲಿಕ್ಕೆ ಈಗ BJP ready ಆಗಿದೆ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇಡೀ ದೇಶದ ಆಸ್ತಿ, ಅಟಲ್ ಬಿಹಾರಿ ವಾಜಪೇಯಿ ಅವರು ದೇಶದ ಆಸ್ತಿ. ಅವ್ರ ಫೋಟೋ ಯಾರು ಹಾಕೋಲಕ್ಕೂ ಯಾರ್ದು ತಕರಾರಿಲ್ಲ. ಅವರು ಪ್ರಧಾನಮಂತ್ರಿ, ನಾ ನರೇಂದ್ರ ಮೋದಿ ಫ್ಯಾನ್ ಅದೇನಪ್ಪ ಅಂದ್ರೆ ನಾ ಏನು ಮಾಡ್ಲಕ್ಕಾಗ್ತೈತೆ ರೀ? ನರೇಂದ್ರ ಮೋದಿ ಎಲ್ಲರದು ಈ ಇಡೀ ಜಗತ್ತಿನ ಲೀಡರ್ ಅದಾರ. ಆ ಫೋಟೋ ಹಾಕೋದಕ್ಕೆ ನಾ ಏನು ವಿರೋಧ ಮಾಡೋದಿಲ್ಲ.